ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ದಿವ್ಯಾ. ಸೊ ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರೊಫೈಲ್ ತುಂಬಾನೇ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೇನೆ. ಇವರ ವೈಯಕ್ತಿಕ ಪರಿಚಯ ಬಂದು ಹೆಸರು ಮಹೇಶ್ವರಿ, ಊರು ಮದತ್ತಿ, ವಯಸ್ಸು ಅತ್ತೆ 49, ಸೊಸೆ 26 ವರ್ಷದವರಾಗಿದ್ದಾರೆ. ಸಮಸ್ಯೆ ಇಬ್ಬರ ಗಂಡಂದಿರು ನಿಧನರಾಗಿದ್ದಾರೆ. ಆಸ್ತಿ, ಮನೆ, ಜಮೀನು, ಕಾರು ಇದೆ. ಬಯಕೆ ದೈಹಿಕ ಸುಖ ನೋಡುವುದು. ಚಂಡುಗಳು ಮೃದುವಾಗಿವೆ, ಮೈಬಣ್ಣ ಗೋಧಿ ಬಣ್ಣ, ಅನುಭವ ಆಗಬೇಕು. ಹಾಗೆಯೇ ಸ್ನೇಹಿತರೆ, ಇವರ ಹತ್ತಿರ ಇರುವ 2024ನ Toyota Fortuner 4x2 at 28 diesel ಕಾರ್ನ ಫುಲ್ ರಿವ್ಯೂ ಕೊಟ್ಟಿದ್ದಾರೆ. ಇದರ ಬಗ್ಗೆನೂ ಸಂಪೂರ್ಣವಾದ ಡೀಟೇಲ್ಸ್ ಕೊಡ್ತಾ ಹೋಗ್ತೇನೆ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಬ್ಬರ badukina kathe: ಅತ್ತೆ ಸೊಸೆ ಒಂದೇ ಮನೆಯಲ್ಲಿ ವಾಸವಾಗಿದ್ದೇವೆ. ರಸ್ತೆ ಅಪಘಾತದಲ್ಲಿ ಇಬ್ಬರ ಗಂಡಂದಿರು ನಿಧನರಾಗಿದ್ದಾರೆ. ಸಂಬಂಧ ಬೆಳೆಸೋಣ ಅಂದ್ರೆ ಅಕ್ಕಪಕ್ಕದಲ್ಲಿ ಯಾರೂ ಇಲ್ಲ. ನಮ್ಮಿಬ್ಬರಿಗೂ ಚೂಲು ಜಾಸ್ತಿ ಆಗ್ಬಿಟ್ಟಿದೆ. ಮನದ ಕಷ್ಟ ಹೇಳಿಕೊಳ್ಳೋದಕ್ಕೂ ಯಾರೂ ಗತಿ ಇಲ್ಲ. ಸ್ನೇಹಿತ ಸಿಕ್ಕರೆ ಸಾಕು, ಇಬ್ಬರು ಅನುಸರಿಸಿಕೊಳ್ತೇವೆ. ನನಗಿಂತ ಅತ್ತೆಗೆ ದೈಹಿಕ ನೋವು ಜಾಸ್ತಿ, ಕಾರಣ ಮಾವ ದಿನಾಲು ಸುಖ ನೀಡ್ತಾ ಇದ್ರು. ಇಷ್ಟ ಆದವರು ಬೇಗ ಕರೆ ಮಾಡಿ ತಿಳಿಸಿ. ಸ್ನೇಹಿತನಲ್ಲಿ ಇರಬೇಕಾದ ಲಕ್ಷಣಗಳು: ಆರೋಗ್ಯವಂತನಾದ ಹಾಗೆ ಒಳ್ಳೆಯ ಆಶಾವಾದಿ ಹುಡುಗನಾಗಿರಬೇಕು, ನೆಮ್ಮದಿ ಕೊಡುವ ಸಾಮರ್ಥ್ಯ ಇರಲಿ, ಇಬ್ಬರ ಜೊತೆ ಚೆನ್ನಾಗಿ ಸಮಯ ಕಳೆಯಬೇಕು, ಇಬ್ಬರ ಜೊತೆ ಸಂಬಂಧ ಇರಲಿ, ಆದರೆ ಪರಿಸ್ಥಿತಿಗೆ ಅನುಗುಣವಾಗಿ ನಡೆದುಕೊಳ್ಳುವ ಸಾಮರ್ಥ್ಯ ಇರಲಿ, ನೋಡಲು ವಿದ್ಯಾವಂತನಾಗಿ ಸುಂದರನೂ ಆಗಿರಬೇಕು. ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ವಿಷಯ ತಿಳಿಯಕೂಡದು. ಓಕೆನಾ? ಬೇಗ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಸ್ನೇಹಿತರೆ, ಇವರ ಹತ್ರ ಇರುವ 2024ನ Toyota Fortuner 4x2 at 28 diesel ಕಾರಿನ ರಿವ್ಯೂ ನೋಡೋದಾದ್ರೆ ಫೋಟೋಗಳು ಬಂದು ಎಲ್ಲ ಈ ರೀತಿಯಾಗಿವೆ ಅಂತ ಹೇಳ್ಕೊಂಡಿದ್ದಾರೆ. ಇದರ ಪ್ರೈಸ್ ಬಂದ್ಬಿಟ್ಟು 44,50,000 ಆಗಿರುತ್ತೆ. 2024ರಲ್ಲಿ ಈ ಕಾರನ್ನ ಪರ್ಚೇಸ್ ಮಾಡಿರ್ತಾರೆ. 6,000 ಕಿಲೋಮೀಟರ್ ಈ ಕಾರಿನ ರನ್ನಿಂಗ್ ಆಗಿರುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಇಯರ್ ಬಂದು ಜನವರಿ 2024 ಆಗಿರುತ್ತೆ. ಫ್ಯೂಲ್ ಟೈಪ್ ಬಂದು ಡೀಸೆಲ್ ಆಗಿರುತ್ತೆ. ಟ್ರಾನ್ಸ್ಮಿಷನ್ ಎಲ್ಲ ಕೂಡ ಆಲ್ಮೋಸ್ಟ್ ಆಟೋಮೆಟಿಕ್ ಆಗಿದೆ. 6 gears pedal switch sport mode ಆಗಿರುತ್ತೆ. ನಂಬರ್ ಆಫ್ ಓನರ್ ನೋಡೋದಾದ್ರೆ ಫಸ್ಟ್ ಓನರ್ ಆಗಿರ್ತಾರೆ. ಇನ್ಶೂರೆನ್ಸ್ ನೋಡೋದಾದ್ರೆ ಕಂಟಿನ್ಯೂ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಸ್ನೇಹಿತರೆ, ಈ ಕಾರಿನ ಒಂದು ಫ್ರಂಟ್ ಆಂಗಲ್, ಒಳಗಡೆ ಸೀಟ್ ಎಲ್ಲ ಈ ರೀತಿಯಾಗಿದೆ ಅಂತ ಹೇಳಿ ಮಾಹಿತಿಯನ್ನು ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ಸ್ನೇಹಿತರೆ, ಇಂಜಿನ್ ಮತ್ತು ಟ್ರಾನ್ಸ್ಮಿಷನ್ ನೋಡೋದಾದ್ರೆ ಸಿಟಿ ಮೈಲೇಜ್ ಬಂದು 11.4 kmpl ಆಗಿರುತ್ತೆ. ಇಂಜಿನ್ ಬಂದು 2755 cc ಮತ್ತು 4 ಸಿಲಿಂಡರ್ಸ್ DOHC ಆಗಿರುತ್ತೆ ಅಂತಲೂ ಹೇಳ್ಕೊಂಡಿದ್ದಾರೆ. ಮತ್ತೆ ಇಂಜಿನ್ ಟೈಪ್ ಬಂದು 1GD FTV turbo charge D4 DI4 diesel engine ಆಗಿರುತ್ತೆ ಅಂತಲೂ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಮ್ಯಾಕ್ಸಿಮಮ್ ಪವರ್ ನೋಡೋದಾದ್ರೆ 2011 BHP ಮತ್ತು RPM ಬಂದು 3000 ಅಂತ ಹೇಳ್ಕೊಂಡಿದ್ದಾರೆ. ಮತ್ತು ಟಾರ್ಕ್ ಬಂದು 500 NM ಆಗಿರುತ್ತೆ ಅಂತಲೂ ಹೇಳ್ಕೊಂಡಿದ್ದಾರೆ. ಸ್ನೇಹಿತರೆ, ಇದಿಷ್ಟು ಇವತ್ತು ಕಾರಿನ ಕಂಪ್ಲೀಟ್ ರಿವ್ಯೂ ಆಗಿರುತ್ತೆ. ನಿಮ್ಗೇನಾದರೂ ರಿವ್ಯೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ಚಾನಲ್ಗೆ ಜಾಯಿನ್ ಆಗಿ, ಹಾಗೆ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.